ಬಟ್ 100% ನಾವು ನೀರು ಕರೆಕ್ಟಾಗಿ ಬಿಟ್ಟು ಗೊಬ್ಬರ ಕೊಡ್ಲಿ, 100% ಗಿಡ ಆಗುತ್ತೆ, 100% ಆಗುತ್ತೆ.
ಯಾವ ಕಾಯಿಲೆ ಯಾವ ರೋಗ ಬರಲ್ಲ ಸರ್?
ಬರಲ್ಲ. ಈಗ ನೋಡ್ಸಿ, ನಂದ್ರಲ್ಲಿ ನೀವು ಏನೋ ಕಾಯಿಲ್ಲ, ಈ ತೋಟ, ಆ ತೋಟ, ಆ ತೋಟ, ಆಮೇಲೆ ಇನ್ನೊಂದ್ ತೋಟಕ್ಕೆ ಹೋಗೋಣ. ನೋಡ್ಸಿ, ನಂದ್ರಲ್ಲಿ ನೋಡೋಣ, ಸಮಸ್ಯೆ ನೋಡ್ಸಿ.
8 ಎಕರೆ ಸರ್, 8 ಎಕರೆ ಒಬ್ಬರೇ ಮೇಂಟೈನ್ ಮಾಡ್ಬೇಕು ಅಂದ್ರೆ.
ಜನಗಳು ಮಾಡೋ ಕೆಲಸ ಸರಿಯಾಗಿ ಮಾಡಲ್ಲ.
ಮಿಕ್ಕಿದ್ದು ಮಣ್ಣಿನ ಫಲವತ್ತತೆ ಮತ್ತೆ ಇದು ಇಳುವರಿ ಜಾಸ್ತಿ ಬರುತ್ತೆ.
ಜಾಸ್ತಿ
ಜಾಸ್ತಿ ಮೇಯ್ನ್ ನೀವು ಪ್ರಿಕಾಷನ್ ನೋಡ್ತಿರೋದು ಇಳುವರಿ ಜಾಸ್ತಿ ಬರಬೇಕು.
ಬರಬೇಕು.
ಓಕೆ, ಮುಂಚೆ ಎಲ್ಲ ಕಡಿಮೆ ಬರ್ತಾ ಇತ್ತು, ಇವಾಗ ಇಳುವರಿ ಎಲ್ಲ 4ರಿಂದ 5 ಗೊನೆ.
ಬರ್ತಾ ಇದೆ. ಗಿಡ ಕೂಡ ಇಕ್ಕಿರೋ ಕೂಡ ಏನ್ ಸ್ಟೇಜ್ ಕಿತ್ಕೊಂತ ಇದೆ ನೋಡಿ.
ನೋಡಿ ಚೆನ್ನಾಗಿದೆ.
ಇಲ್ಲ, ಅದು ಸರ್ ಅರ್ಧ ಕೆಜಿ ಹಾಕೊಂಡು ಇಕ್ಕಿರೋದು ಗುಣಿಗೆ, ಅರ್ಧ ಕೆಜಿ ಗುಣಿ ಹಾಕೊಂಡು ಇಕ್ಕಿರೋದು.
ಇದಕ್ಕೆ ಎಷ್ಟು ಕೆಜಿ ಹಾಕಿದ್ರಿ ಅಕ್ಷಯ ಬಯೋಟೆಕ್? ಅರ್ಧ ಕೆಜಿ.
ಹೋಗಿರೋ ಕಡೆ ಎಲ್ಲ ಇಕ್ಕಿದೀವಲ್ಲ, ಎಲ್ಲ ಒಳಗಡೆ ಹಾಕೊಂಡೆ ಇಕ್ಕಿರೋದು.
ಅಲ್ಲ, ನೀವು ಒಳಗಡೆಗೆ ಹಾಕಿದ್ದ ಮೇಲ್ಗಡೆ ಹಾಕಿದ್ದ? ಒಳಗಡೆ ಇದು ಅಕ್ಷಯ ಬಯೋಟೆಕ್ ಒಳಗಡೆ ಹಾಕಿರೋದು ಅರ್ಧ ಕೆಜಿ.
ಗಿಡ ಓಲ ಹಾಕಿದೀವಲ್ಲ, ಓಲ ಹಾಕಿ ಚಿಕ್ಕ ಗಿಡ ಇಕ್ಕಿರೋದು ನಾನು, 2-3 ಎಲೆ ಇಕ್ಕಿರೋದು ನೋಡಿ, ಆ ತರ ಬಂದಿದೆ.
ಇದು
2 ತಿಂಗಳಷ್ಟೇ ಇದಕ್ಕೆ.
ತುಂಬಾ ಕಲರ್ ಆಗಿದೆ.
ನೋಡಿ ಕಲರು.
ಬೇರೆದೆಲ್ಲ ಆದ್ರೆ ನಿಮಗೆ ಎಲ್ಲೋ ಇಶ್ಯೂ ಆ ಥರ ಇರುತ್ತೆ.
ನೆಕ್ಸ್ಟ್ ಈಗ ಡಿಸೆಂಬರ್ಗೆ ಒಂದೊಂದು ಕೆಜಿ ಕೊಡೋಣ ಅಂತ.
ಇದಕ್ಕೆ ನೀವು ಜಸ್ಟ್ ಒಂದು 10 ಎಕರೆ ಇದ್ರೆ ಒಂದ್ ಎಕರೆ ಟ್ರೈ ಮಾಡಿ, ಮತ್ತೆ ಸಕ್ಸಸ್ ಆದ್ಮೇಲೆ ಮಿಕ್ಕಿದೆಲ್ಲ ಪ್ರಯೋಗ ಮಾಡಿ, ಆಗ ನಿಮಗೆ ಅನುಭವ ಆಗುತ್ತಲ್ಲ ಸರ್. ಅದ್ರ ಅನುಭವದ ಮೇಲೆ ಒಂದು ಜಾಸ್ತಿ ಮಾಡ್ತಾ ಅಂತ ಹೋಗಿ.
ಹೌದು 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 ಹೌದು.